ಸರ್, ಅದನ್ನ ಪಿ ಡಬ್ಲ್ಯೂ ಡಿ ಅವ್ರ ವರ್ಕ್ ರೀ ಅದು, ಅವ್ರ ಅವ್ರ ಕಾಮಗಾರಿ ಅದು.
ಹಾಂ ರೀ.
ಒಂಚೂರು ಅವ್ರಿಗೆ ಕೇಳಿದ್ರೆ ಅನುಕೂಲ ಆಕತಿ.
ಮತ್ತು ಪಂಚಾಯತಿ ಅಧಿಕಾರಿ ಹೇಳ್ತಾರ್ರಿ, ಅದು ನಮಗೆ ಸಂಬಂಧ ಇಲ್ಲ, ಪಿ ಡಬ್ಲ್ಯೂ ಡಿ ಆಫೀಸರ್ ಸಂಬಂಧ ಅಂತ.
ಯಾವ ಅವನ್ನ ಕರ್ಕೊಂಬರ್ರಿ ಇಲ್ಲಿ, ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು. ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು. ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು.
ಇಲ್ಲಿ ಗಣಪತಿ ಗುಡಿ ಅಂತ ರೀ, ಗಣ ಗುರುವಾರ ಪೇಟೆಗೆ ರೀ, ಮೇನ್ ರೋಡಿಗೆ.
ಹಾಂ ಹಾಂ
ಈಗ ಅದು ಚರಂಡಿ ನೀರೆಲ್ಲ ರಸ್ತೆಗೆ ಬಿಡಾತಾರಲ್ರಿ.
ರಸ್ತೆಗೆ ಯಾರು ಬಿಡತ್ತಾರೆ?
ಈಗ ಬಿಟ್ಟಿದ್ದೈತಲ್ರಿ.
ಎಲ್ಲಿದ್ರ ಅದು?
ಗಣಪತಿ ಗುಡಿ ಕೊಟ ಕೊಟಬಾಗಿ ಪೆಟ್ರೋಲ್ ಪಂಪ್ ಬಾಜುಕ್ ರೀ.
ಹಾಂ,
ಅಲ್ಲಿ ಪೂರಾ ಎಲ್ಲ ರೋಡ ಪೆಟ್ರೋಲ್, ಹೊಸ ಪೆಟ್ರೋಲ್ ಪಂಪ್ ಮಟಾನು ಹೋಗೈತ್ರಿ ಅದು ನೀರ.
ಏನೋ ಗೊತ್ತಿಲ್ಲ ರೀ, ಅಲ್ಲಿ ಏನೋ ಬ್ಲಾಕ್ ಆಗಿರ್ಬೇಕು. ಅವು ಕೆಲಸಗಾರ ಏನಾರ ಬ ಎರಡು ದಿವಸ ಸುಟ್ಟಿ ಬರ್ಬೇಕು.
ಏನ್ ಗಪ್ ನಾರಾದಿದ್ರಿ ಪೂರಾ ಎಲ್ಲ ಅಲ್ಲಿಂದ ಹಿಡಿದು ಅಲ್ಲಿ ಮಟ ಪೂರಾ.
ಅಲ್ಲ, ಅಲ್ಲಿ ಕೆಲಸ ನಡೆದೈತಲ್ರಿ ಅಲ್ಲಿ. ಗಣಪತಿ ಗುಡಿ ಗಣಪತಿ ಗುಡಿ ಅಂತಂದ್ರೆ ಇದು ಹೇಳ್ತಾರೆ ನೀವು ಕೊಟಬಾಗಿ ಪೆಟ್ರೋಲ್ ಬಂಕ್ ಕಡೆ ಅಲ್ಲಿ ತಿಂಡಿ ಮಾಡತ್ತಾರಲ್ರಿ.
ಮತ್ತ ಅದ್ ನೀರ್ ಮತ್ ಪೂರಾ ಎಲ್ಲ ರೋಡ್ ನೀರ್ ನೀರೆಲ್ಲ ರೋಡ್ ಬಿಡತಾರಲ್ರಿ ಅದೆಲ್ಲ.
ಯಾ ಯಾರು ಅವ್ರು ಪಂಚಾಯತ್ಯವ್ರು ಬಿಡತ್ತಿರ್ಬೇಕು ನೋಡ್ರಿ, ನಮ್ದೇನ ನಾವೇನು ನೀರು ಬಿಡೋದಿಲ್ಲ ಎಲ್ಲಿಯೂ.
ಮತ್ತ ಪಂಚಾಯತಿ ಅಧಿಕಾರಿ ಹೇಳ್ತಾರ್ರಿ, ಅದು ನಮಗ್ ಸಂಬಂಧ ಇಲ್ಲ, ಪಿ ಡಬ್ಲ್ಯೂ ಡಿ ಆಫೀಸರ್ ಸಂಬಂಧ ಅಂತ.
ಯಾವ ಅವನ್ನ ಕರ್ಕೊಂಬರ್ರಿ ಇಲ್ಲಿ, ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು. ನಾ ಏನು ಆತನ ಕೇಳ್ರಿ, ನಮ್ದು ಏನು ಕೆಲಸ, ನಾವೇನು ನೀರು ಬಿಡ್ತೇವೆ?
ಹಾ ರೀ. ಅಲ್ರಿ, ನೀರ್ ಅಂದ್ರ ಗಟರ್ ನೀರ್ ಪೂರಾ ಎಲ್ಲಾ ರೋಡಿಗೆ ಹೋಗತಾರ್ರಿ.
ಮತ್ತು ಅವ್ರು ಏನ್ರ ಏನ್ರ ವ್ಯವಸ್ಥೆ ಮಾಡ್ಕೋಬೇಕ್ರಿ, ಅವ್ರ ಸಲುವಾಗಿ ಇದು ಮಾಡತ್ತೇವಲ್ಲ ರೀ.
ಹಾ ರೀ.
ಮತ್ತೆ ರೀ ನಮ್ಮ ಪಿ ಡಬ್ಲ್ಯೂ ಡಿ ಅವ್ರು ಮಾಡತ್ತಾರ, ಪಿ ಡಬ್ಲ್ಯೂ ಡಿ ಅವ್ರು ನೀರು ಬಿಡ್ತೇವೆ.
ಈಗ ಅದು ಬ್ರಿಡ್ಜ್ ಇದ್ ಕಾಮಗಾರಿ ಪಂಚಾಯತಿದು ಪಿ ಡಬ್ಲ್ಯೂ ಡಿ ಸರ್ ಅದ.
ನಂದ ನಂದ ನಾನೇ ಮಾಡತ್ತೇನೆ, ಏನಾತ್ರಿ ಈಗ?
ಹಾ, ಅದ ಬ್ರಿಡ್ಜ್
ಮಾಡತ್ತೇವೆ ಮತ್ತು ಕೆಲಸ ಈಗ ಹಬ್ಬ ಐತಿ, ಎರಡು ದಿವ್ಸ ಬಂದ್ ಐತಿ ಈಗ ಕೆಲಸ.
ಸರ ಬಂದ್ ಇರ್ಲ್ರಿ, ಕೆಲಸ ಬಂದ್ ಇರ್ಲ್ರಿ, ಅದ್ರ ಬಗ್ಗೆ ನಾ ಹೇಳಾತಿಲ್ರಿ.
ಹಾಂ, ಮತ್ತೆ ಏನಾತ್ರಿ ಈಗ ಹೇಳ್ರಿ?
ಅದ್ರ ಒಳಗಿಂದ ನೀರ್ ಏನೈತಲ್ರಿ ಪೂರಾ ರೋಡಿಗೆ ಬಿಟ್ಟಾರ್ರಿ.
ಯಾರು ಬಿಟ್ಟಾರ? ನಾ ಬಿಡ್ತೇನೆ ನೀರ.
ಅಲ್ಲ, ಕೆಲಸ ಮಾಡೋರ್ ಬಿಟ್ಟಾರೋ ಯಾರ್ ಬಿಟ್ಟಾರೋ ಯಾರ್.
ಮತ್ತು ಅವ್ರು ಏನ್ರ ಸ್ವಚ್ಛ ಮಾಡಿ ಪಟ್ಟಣ ಪಂಚಾಯತ್ ಅದಾರಲ್ಲ, ಸ್ವಚ್ಛ ಮಾಡ್ಕ್ಯಾರ ಹಾದಿ ಮಾಡ್ಕೋಬೇಕು ಬೇಡ, ಅದು ನಾ ಮಾಡ್ಲ.
ಮತ್ತ ಪಂಚಾಯತಿ ಅಧಿಕಾರಿ ಹೇಳ್ತಾರ್ರಿ, ಅದು ನಮಗ್ ಸಂಬಂಧ ಇಲ್ಲ, ಪಿ ಡಬ್ಲ್ಯೂ ಡಿ ಆಫೀಸರ್ ಸಂಬಂಧ ಅಂತ.
ಯಾವ ಅವನ್ನ ಕರ್ಕೊಂಬರ್ರಿ ಇಲ್ಲಿ, ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು. ಯಾವ ಅವನ್ನ ಕರ್ಕೊಂಬರ್ರಿ ಇಲ್ಲಿ, ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು. ಯಾವ ಅವನ್ನ ಕರ್ಕೊಂಬರ್ರಿ ಇಲ್ಲಿ, ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು.
ಅಲ್ಲಿ ಅಲ್ಲ ಕಂಡ್ಲ, ಸರ್ಕಾರಿ ಕೆಲಸ ದೇವ್ರ ಕೆಲಸ ಅನ್ನೋರು ಸರ್ಕಾರದವರೇ ಸರ್ಕಾರದವ್ರು ಚಪ್ಪಲಿಲೇ ಹೊಡಿತೀರಂತಾರಲ್ಲಪ್ಪ. ಇವರೇ ಹಿಂಗಂತಂದ್ರೆ ಇನ್ನು ಪಬ್ಲಿಕ್ ಏನು ಮಾಡಬೇಕು? ಆ ಏನಂತೀರ? ನೋಡ್ಕಂಡ್ಲ, ಪಟ್ಟಣ ಪಂಚಾಯತಿ ಅಧಿಕಾರಿ ಕೇಳಿದ್ರೆ ಪಿ ಡಬ್ಲ್ಯೂ ಡಿ ಅವ್ರು ಕೇಳಿ ಅಂತಾರೆ, ಪಿ ಡಬ್ಲ್ಯೂ ಡಿ ಅವ್ರಿಗೆ ಹೇಳಿದ್ರೆ ಪಟ್ಟಣ ಪಂಚಾಯತಿ ಅವ್ರಿಗೆ ಅಂತಾರೆ ಕಣ್ಲ ಇವರು.
ಯಾವ ಅವನ್ನ ಕರ್ಕೊಂಬರ್ರಿ ಇಲ್ಲಿ, ಕಾಲು ಕಾಲು ಮಾಡಿ ಹೊಡಿತೇನೆ ಸುಳ ಮಕ್ಕಳವ್ರು.
ಒಟ್ನಲ್ಲಿ ಸರ್ಕಾರಿ ಕೆಲಸ ಮಾಡೋರು ಇನ್ಮೇಲೆ ಚಪ್ಪಲಿಲಿ ಹೊಡೆದಾಡಕ್ ನಿಂತವ್ರೆ, ಏನಂತೀರ? ಅಲ್ಲ ಕಣ್ಲ, ನಿಂಗೊಂದು ಮಾತು ಕೇಳ್ತೀವಿ, ಇವರು ಸರ್ಕಾರದವರೇ ಹಿಂಗೆ ಚಪ್ಪಲಿಲಿ ಹೊಡೆದಾಡ್ಬಿಟ್ರೆ ಇನ್ನು ಪಬ್ಲಿಕ್ ಏನು ಮಾಡಬೇಕು?
ಚಪ್ಲು ಚಪ್ಲು. ಇದು ನಾನು ಹೇಳ್ತಾ ಇರೋ ವಿಷಯ ಕಂಡ್ಲ, ಇದು ಬೇರೆ ಯಾರ್ದು ಅಲ್ಲ ಕಂಡ್ಲ, ಇದು ಚೆನ್ನಮ್ಮ ಆಳಿರುವಂಥ ಕಿತ್ತೂರು ಊರಿಂದ ಕಂಡ್ಲ ಇದು. ಪಟ್ಟಣ ಪಂಚಾಯತಿ ಅವ್ರು ಕೇಳಿದ್ರೆ ಪಿ ಡಬ್ಲ್ಯೂ ಡಿ ಅವ್ರು ಕೇಳಿ ಅಂತಾರೆ, ಪಿ ಡಬ್ಲ್ಯೂ ಡಿ ಅವ್ರು ಕೇಳಿದ್ರೆ ಪಟ್ಟಣ ಪಂಚಾಯತಿ ಅವ್ರು ಕೇಳಿ ಅಂತಾರೆ ಕಂಡ್ಲ. ಹಿಂಗಾದ್ರೆ ನಮ್ಮ ಚಿನ್ನಮ್ಮನ ಊರಿಂದ ಈ ಗೋವಿಂದ ಗೋವಿಂದ ಕಂಡ್ಲ.